ಸರ್, ಎರಡು ಪ್ರಮುಖವಾಗಿರುವಂಥದ್ದು. ನೀವು ರಾಹುಲ್ ಗಾಂಧಿ ಅವರನ್ನು Drug Addict ಅಂತ ಕರೆದ್ರಿ, ಹಾಗಾಗಿ ನಾನು ಕೊಲೆಗಾರ ಅಂತ ಪದ ಬಳಸಿದೆ ಅಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ. ನೀವು ಆ ರೀತಿ ರಾಹುಲ್ ಗಾಂಧಿ ಅವರನ್ನ Drug Addict ಅಂತ ಕರೆದ್ರ ಅನ್ನೋದು ಒಂದು ಪ್ರಶ್ನೆ. ಇನ್ನೊಂದು, ಡಿ ಕೆ ಶಿವಕುಮಾರ್ ಈ ಘಟನೆ ಎಲ್ಲ ಆದಮೇಲೆ ಒಂದು ಮಾತು ಹೇಳಿದರು, ಲಕ್ಷ್ಮೀ ಹೆಬ್ಬಾಳ್ ಅವರ ಕ್ಷೇತ್ರ ಅದರಲ್ಲಿ ಸಿ ಟಿ ರವಿ ಅವ್ರನ್ನ ಬಿಟ್ಟಿದ್ದೇ ಪುಣ್ಯ ಅನ್ನುವಂಥ ಮಾತನ್ನು ಹೇಳಿದರು. ಡಿ ಕೆ ಶಿವಕುಮಾರ್ ಅವರ ಹೇಳಿಕೆನ ತಾವು ಹೇಗೆ ಸ್ವೀಕಾರ ಮಾಡ್ತೀರಿ?
ಮೊದಲು ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಗೆ ಉತ್ತರ ಕೊಡ್ತೀನಿ. ನೋಡಿ, ಅವರು ನಮ್ಮ ಉಪಮುಖ್ಯಮಂತ್ರಿ. ಈ ರಾಜ್ಯದ ಎಲ್ಲರ ರಕ್ಷಣೆ ಜವಾಬ್ದಾರಿ ಅವ್ರದ್ದೇ ಇದೆ. ಬೆಳಗಾವಿ ಏನು ಬನಾನ ರಿಪಬ್ಲಿಕಾ? ಬೆಳಗಾವಿನಲ್ಲಿ ನನ್ನ ಜೀವಸಹಿತ ಬಿಟ್ಟಿದ್ದೇ ಪುಣ್ಯ ಅನ್ನೋದಕ್ಕೂ ಅವರು ಅವರ ಅವರ ಹಿಂಬಾಲಕರು ನಡ್ಕೊಂಡ ನಡವಳಿಕೆಗೂ ಸಾಮ್ಯ ಇದೆಯಲ್ಲ. ಕೊಲ್ಲಬೇಕು ಅನ್ನೋ ಸಂಚು ಮಾಡಿದರು ಅನ್ನೋದು ಅವ್ರ ಮಾತಿನಲ್ಲೇ ಸ್ಪಷ್ಟ ಆಗುತ್ತಲ್ಲ.
ಎಸ್,
ಹಾಗಾಗಿ ನನಗನ್ಸುತ್ತೆ ಈ ರೀತಿ ಯೋಜನೆ ಮಾಡಿ ಅದಕ್ಕಾಗಿಯೇ ನನ್ನ ಬೀದಿಲಿರುವಂತೆ ನೋಡ್ಕೊಂಡಿದ್ರ ರಾತ್ರಿ ಇಡೀ. ಬಹುಶಃ ಮಾಧ್ಯಮದ ಸ್ನೇಹಿತರು ನೀವು ನನ್ನ ಬೆನ್ನು ಹತ್ತದೇ ಇದ್ದಿದ್ದರೆ ಬೆಳಗಾವಿಯಿಂದ ನಾನು ಜೀವಂತ ಕಳಿಸ್ಬಾರ್ದು ಅನ್ನೋದೇ ಇವ್ರ ಹಂಚಿಕೆ ಇತ್ತೇನೋ ಅಂತ ಅವ್ರ ಹೇಳಿಕೆಯಿಂದ ಅನುಮಾನ ಬರುತ್ತೆ. ಅವ್ರ ಹೇಳಿಕೆ ಹೇಳಿಕೆ ಮತ್ತು ಸರ್ಕಮ್ಟೆನ್ಸಸ್ ನೋಡಿದಾಗ, ಪೊಲೀಸರ ನಿಗೂಢವಾಗಿರುವ ನಡವಳಿಕೆಗಳನ್ನು ಗಮನಿಸಿದಾಗ, ಪದೇ ಪದೇ ಡೈರೆಕ್ಷನ್ಗಳನ್ನು ತಗೊಳ್ತಾ ಇದ್ದಿದ್ದು, ನನ್ನ ಒಂದು ಲೊಕೇಶನ್ ಇನ್ನೊಂದು ಲೊಕೇಶನಿಗೆ ಕರ್ಕೊಂಡು ಹೋಗ್ತಿದ್ದಿದ್ದು ಏನಂದರೆ, ಇಡೀ ಮೀಡಿಯಾನ ರೋಡ್ ಬ್ಲಾಕ್ ಮಾಡಿ ನಿಮ್ಮ ವೆಹಿಕಲ್ಗಳಿಗೆ ಗುದ್ದಿಸಿ, ನೀವು ಇನ್ಯಾರಿಗೋ ಕಮ್ಯುನಿಕೇಟ್ ಮಾಡಿ ಇನ್ನೊಬ್ಬರನ್ನ ಯಾರನ್ನೋ ಕಳಿಸಿ ಹಿಂಗೋ ಒಂದು ಸಂಪರ್ಕ ಮಾಡ್ತಾಯಿದ್ರಿ ಮಾಧ್ಯಮದವರು. ಅದನ್ನೆಲ್ಲ ನೋಡಿದಾಗ ಏನು ಅನಿಸುತ್ತೆ ಅಂದರೆ, ಅವ್ರ ಹೇಳಿಕೆ ನೋಡಿದಾಗ ಪ್ಲಾನ್ ಮಾಡಿದ್ರು ನಡೆದಿಲ್ವಲ್ಲ ಅಂತ ಅವರಿಗೆ ಏನಾದರೂ ಬೇಜಾರಿದೆಯೇನೋ ಅಂತ ಅನಿಸ್ತಾ ಇದೆ.
ನೀವು ನಿಮ್ಮ ಮೊಬೈಲಿಂದ ಲೈವ್ ಲೊಕೇಶನ್ ಹಾಕ್ಬಿಟ್ಟಿದ್ರಿ. ಹಿಂಗಾಗಿ
ನನ್ನ ಮನೆ ನನ್ನ ಮನೆಯವರಿಗೆ ನನಗೆ ನನ್ನ ನನ್ನ ತಲೆಗೆ ಗಾಯ ಬಿದ್ದದ್ದನ್ನು ಟಿ ವಿನಲ್ಲಿ ನೋಡಿ ಗಾಯ ಆಗಿರೋದನ್ನು ಏನಾಗಿದೆ ಅಂತ ಕೇಳೋಕ್ಕೆ ಅಂತ ನನ್ನ ಮನೆಯವ್ರು ಫೋನ್ ಮಾಡಿದ್ರು. ಅವ್ರು ಹೇಳಿದ್ರು ಲೈವ್ ಲೊಕೇಶನ್ ಹಾಕಿ. ನಂಗೆ ಲೈವ್ ಲೊಕೇಶನ್ನು ಅನ್ನೋದು ಗೊತ್ತಿರಲಿಲ್ಲ, ಅದು ಹೆಂಗೆ ಹಾಕಬೇಕು ಅನ್ನೋದನ್ನು. ಮತ್ತೆ ಹದಿನೈದು ನಿಮಿಷಕ್ಕೆ ಹಾಕಿದ್ದೆ, ಇಲ್ಲ ಮತ್ತೆ ಎಂಟು ಗಂಟೆಗೆ ಹಾಕಿ ಅಂತ ಹೇಳಿದ ಮೇಲೆ ಏಯ್ಟ್ ಅವರ್ಸಿಗೆ ಹಾಕಿದೆ ಲೈವ್ ಲೊಕೇಶನ್ನ.
ರಾಹುಲ್ ಗಾಂಧಿ ಅವ್ರನ್ನ ಡ್ರಗ್ ಅಡಿಕ್ಟು ಅಂದಿದ್ದರಿಂದ ಇದೆಲ್ಲ ಶುರುವಾಯಿತು ಅಂತಾರೆ.
ನೋಡಿ, ನೀವೇನಂದರೆ ಅವರು ಅಮಿತ್ ಶಾಗೆ ಏನೆಲ್ಲ ಅಂದರು, ವೀರ್ ಸಾವರ್ಕರು ಅಂಥ ಪುಣ್ಯಾತ್ಮ, ತನ್ನ ಕುಟುಂಬ, ತನ್ನ ಜೀವನ, ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿದವ್ರನ್ನ ಅವರಿಗೆ ಏನೇನಂತಾರೆ?
ಹ್ಞೂ
ಗಾಂಧಿ ಹತ್ಯೆನ ಆರ್ ಎಸ್ ಎಸ್ ಮಾಡಿದ್ದು. ಗಾಂಧಿ ಹತ್ಯೆನ ಆರ್ ಎಸ್ ಎಸ್ಗೂ ಗಾಂಧಿ ಹತ್ಯೆಗೂ ಸಂಬಂಧ ಇಲ್ಲ ಅಂತ ಮೂರು ಆಯೋಗಗಳು ವರದಿ ಕೊಟ್ಟಿದೆ. ನ್ಯಾಯಾಲಯದಲ್ಲಿ ಆರ್ ಎಸ್ ಎಸ್ ಯಾವುದೇ ಒಂದು ಸಾಬೀತಾಗಿಲ್ಲ, ಕ್ಲೀನ್ ಚಿಟ್ ಕೊಟ್ಟಿದೆ. ಇವತ್ತಿಗೂ ಹೇಳ್ತಾರಲ್ಲ, ನರಹಂತಕ ಅಂತ ಮೋದಿನ ಅನ್ಬೋದು ಅವರು. ನರಹಂತಕ ಅನ್ನೋದು ಕಠೋರವೋ, Drug Addict ಅನ್ನೋದು ಕಠೋರವೋ ಹೇಳಿ ನೀವು.
ಈಗ ಹಿಂಗಾದ್ರೆ ನೆವರ್ ಎಂಡಿಂಗ್ ಡಿಬೇಟ್ ಆಗ್ಬಿಡುತ್ತೆ.
ಅಲ್ಲ, ನೆವರ್ ಎಂಡಿಂಗ್ ಡಿಬೇಟ್ ಅಲ್ಲ ನಾನು ಹೇಳೋದು. ಹೇಗೆ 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 ಅವರು ಅವ್ರಿಗೆ ಬೇಕಾದ ಪಿಕ್ ಆ್ಯಂಡ್ ಚಾಯ್ಸ್ ಮಾಡ್ಕೊಳ್ತಾರೆ ಅನ್ನೋದಕ್ಕೆ ನಾನು ಹೇಳ್ತಾ ಇರೋದು.
ಯಾವುದು ಹಾರ್ಶು ಯಾವುದು. ಹೈಕೋರ್ಟಿನ ಜಡ್ಜ್ಮೆಂಟ್ ನೋಡಿದ್ರೆ ಏನು ಅನ್ನಿಸ್ತು? ನಿರೀಕ್ಷಿತವಾ?
ಅಲ್ಲ, ನನಗೆ ಹೈಕೋರ್ಟಿಗೆ ಹಾಕಿರೋದೇ ನಂಗೆ ಗೊತ್ತಿರಲಿಲ್ಲ.
ಓ ಓಕೆ.
ಯಾಕೆ ನಾನು ಪೊಲೀಸ್ ಕಸ್ಟಡಿಲಿದ್ದೆ.
ಹ್ಞೂ
ನಮ್ಮ ಹಿತೈಷಿಗಳು ಅವರವ್ರು ಅವರವ್ರ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಮೂರ್ನಾಲ್ಕು ವಕೀಲರ ತಂಡವನ್ನು ಸಂಪರ್ಕ ಮಾಡಿದ್ದಾರೆ. ಯಾರು ಯಾರನ್ನು ಸಂಪರ್ಕ ಮಾಡಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಯಾಕೆಂದರೆ ನನಗೆ ಹೇಳ್ತಾಯಿದ್ರು, ಯಾರು ಹೈಕೋರ್ಟಿಗೆ ಹಾಕ್ಸಿದ್ದು ಅಂತ ನಮ್ಮ ನಾಯಕರು ಫೋನ್ ಮಾಡಿದ್ರು. ಬುದ್ಧಿ ಇದೆಯಾ ನಿಮಗೆ? ಏನಾದ್ರು ನಾಳೆ ಕೇಸ್ ಈಗೇನೋ ಉಲ್ಟಾ ಬಂದುಬಿಟ್ರೆ ನಾಳೆ ಸೆಷನ್ ಕೋರ್ಟಲ್ಲೂ ಉಲ್ಟಾ ಆಗುತ್ತೆ. ಸೆಷನ್ ಕೋರ್ಟಲ್ಲಿ ಫೇಲ್ ಆದರೆ ಆಪ್ಷನ್ ಇರುತ್ತೆ, ನೀವು ಹೈಕೋರ್ಟಲ್ಲಿ ಫೇಲ್ ಮಾಡ್ಕೊಂಡ್ರೆ ಏನು ಆಪ್ಷನ್ ಇರುತ್ತೆ? ಯಾವನು ಹಾಕಿದ್ದು ನನಗೂ ಗೊತ್ತಿಲ್ಲ ಯಾರು ಹಾಕಿದ್ದಾರೆ ಅಂತ. ಅದು ಲೈವು ಬರ್ತಾ ಇದೆ ಅನ್ನೋವರೆಗೂ ನನಗೆ ಹೈಕೋರ್ಟಿಗೆ ಹಾಕಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಒಂದು ವೇಳೆ ಯಾರು ನನ್ನ ಸಂಪರ್ಕ ಮಾಡಿದರೆ ನಾನು ಹೇಳ್ತಾ ಇದ್ದೆ, ಬುದ್ಧಿಗಿದ್ದಿ ಇದೆಯಾ, ಮುನ್ಸಿಪಲ್ ಏನಾಗುತ್ತೆ ನೋಡ್ಕೊಂಡು ಸೆಷನಿಗೆ ಹೋಗೋಣ, ಸೆಷನಲ್ಲಿ ಏನಾಗುತ್ತೆ ನೋಡ್ಕೊಂಡು ಹೈಕೋರ್ಟಿಗೆ ಹೋಗೋಣ ಅಂತಿದ್ದೆ. ಉಲ್ಟಾ ಅನ್ನೋದು ಬರ್ತಿರಲಿಲ್ಲ. ಬಹುಶಃ ಸರ್ಕಾರಕ್ಕೂ ಮಾಹಿತಿ ಇರಲಿಲ್ಲ ಅಂತ ಕಾಣುತ್ತೆ. ಇಲ್ಲ ಅಲ್ಲೂ ಯಾರನ್ನಾರು ಬಲವಾದ ಲಾಯರ್ ನಿಲ್ಲಿಸಿ ಬೇಲು ಸಿಗಬಾರ್ದು ಅನ್ನೋದೇ ಒಂದು ಪ್ರಯತ್ನ ಮಾಡೋರು.
ಎಸ್,
ಸರ್, ಹೈಕೋರ್ಟಿನ ನಿನ್ನೆ ಆದೇಶವನ್ನು ನೋಡಿದ್ರೆ ಇಬ್ಬರು ದೂರುದಾರರು ಆರೋಪಿಗಳಿಬ್ಬರೂ ಶಾಸಕರೇ. ಈ ರೀತಿ ನಡೆದ ಘಟನೆ ನಡೆದಿರುವಂಥದ್ದು ದುರದೃಷ್ಟಕರ ಅನ್ನುವಂಥ ಕಳವಳವನ್ನು ಕೂಡ ಹೈಕೋರ್ಟ್ ವ್ಯಕ್ತಪಡಿಸಿದೆ. ಸೊ ಅದಾದ ನಂತರ ನೀವು ಸತ್ಯಮೇವ ಜಯತೆ ಅನ್ನುವಂಥ ಅದನ್ನು ಹೇಳ್ತೀರಿ.
ವ್ಯಕ್ತಪಡಿಸ್ತು, ಹೌದು.
ಸೊ ಅಂದರೆ ಇನ್ನೂ ಏನು ಮುಗುದಿಲ್ಲ ಇದು ನಿಮಗೊಂದು. ಏಕೆಂದರೆ ಪೊಲೀಸವರು ಮಾಡಿದ ಸಣ್ಣ ಪುಟ್ಟ ತಪ್ಪುಗಳು ನಿಮ್ಮನ್ನು ಅರೆಸ್ಟ್ ಮಾಡುವಂಥದ್ದು ವಿಚಾರದಲ್ಲಾಗಲಿ ಅಥವಾ ಮುಂದೆ ನಡ್ಕೊಂಡಂಥ ವಿಚಾರದಲ್ಲಿ ತಪ್ಪು ಮಾಡಿದ್ರು ಅನ್ನುವಂಥ ಕಾರಣಕ್ಕೆ ನಿಮಗೊಂದು ಶೀಟ್ ಸಿಕ್ಕಿದೆ. ಸೊ ಹಾಗಾಗಿ ಇದನ್ನೇ ಸತ್ಯಮೇವ ಜಯತೆ ಅನ್ನುವಂಥ ಫೈನಲ್ ಆಗಿ ನೀವು ಅದನ್ನ ತಗೊಳ್ತಾ ಇದ್ದೀರಿ ಅನ್ನುವಂಥದ್ದು.
ಫೈನಲ್ ನೋಡಿ, ಸತ್ಯಮೇವ ಜ ಸತ್ಯಮೇವ ಜಯತೆ ಅನ್ನೋದು ಭಾರತೀಯ ದರ್ಶನಗಳಿಂದ ಉದ್ಗೃತಗೊಂಡಿರ್ತಕ್ಕಂಥ ವಾಣಿ ಅದು. ಅದು ರವಿಗೆ ಮಾತ್ರ ಅಂತಲ್ಲ, ಸತ್ಯಕ್ಕೆ ಜಯ ಅಂತ. ಯಾವಾಗಲೂ ನಾವು ಭಾರತೀಯರಿದ್ದೀವಲ್ಲ, ವ್ಯಕ್ತಿಗೆ ಜಯ ಅಂತ ಹೇಳಿಲ್ಲ, ಮತಕ್ಕೆ ಜಯ ಅಂತ ಹೇಳಿಲ್ಲ, ಅಂತಿಮವಾಗಿ ಸತ್ಯಕ್ಕೆ ಜಯ ಅಂತ ಹೇಳಿದ್ವಿ. ಆ ಹಿನ್ನೆಲೆಯಲ್ಲಿ ನಾನು ಹೇಳಿದೆ, ನನಗೂ ಗೊತ್ತು ಮುಗಿದಿದೆ ಅಂತಲ್ಲ. ಮತ್ತು ನೂರಕ್ಕೂ ನೂರು ನನಗೆ ವಿಶ್ವಾಸ ಇದೆ.
ನೀವು ಆ ಪದವನ್ನು ಬಳಕೆ ಮಾಡಿದ್ದೀರಿ ಇಲ್ಲ ಅನ್ನುವಂಥದ್ದು ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ, ಫೈನಲ್ ಇನ್ವೆಸ್ಟಿಗೇಷನಲ್ಲೂ ಕ್ಲಿಯರಿಟಿ ಸಿಕ್ಕಿಲ್ಲ, ಮತ್ತು ಕೋರ್ಟು ಕೂಡ ಅದನ್ನು ಒಂದು ಅಭಿಪ್ರಾಯ ವ್ಯಕ್ತಪಡಿಸಿಲ್ಲ, ಇನ್ನೂ ಇವರು ಆರೋಪಿ ಸ್ಥಾನದಲ್ಲೇ ಇದ್ದೀರಿ ಅನ್ನುವಂಥದ್ದು.
ಅದು ಆರೋಪಿ ಸ್ಥಾನದಲ್ಲೇ ಇದ್ದೀನಿ, ನಾನು ಆರೋಪಿ ಸ್ಥಾನದಲ್ಲೇ ಇದ್ದೀನಿ, ಆದರೆ ಅರಿವು ನನಗಿದೆ. ಹಾಗಾಗಿಯೇ ಏನೋ ಹೇಳಬೇಕು ಅಂತ ಅನಿಸಿದ್ದನ್ನು ಆ ಕಾರಣಕ್ಕೆ ನಿಲ್ಲಿಸಿದ್ದೆ.
ಅದನ್ನ ಹೇಳಬಾರ್ದು ಅಂತ.
ಅವರೇ, ನಿಮ್ಗೆ ತಲೆ ಗಾಯ ಆಗಿದೆ, ನೀವು ಬ್ಯಾಂಡೇಜ್ ಹಾಕಿದ್ರಿ. ಆ ಬ್ಯಾಂಡೇಜನ್ನು ಹಾಕೋದಕ್ಕೆ ಬೆಂಬಲವಾಗಿ ಆರ್ ಅಶೋಕ್ ಬಂದರು, ವಿಜಯೇಂದ್ರ ಬಂದರು, ಸುನೀಲ್ ಕುಮಾರ್ ಬಂದರು, ರವಿಕುಮಾರ್, ಯತ್ನಾಳ್, ಬೆಲ್ಲದ್ ಎಲ್ಲರೂ ಕೂಡ ಬಂದರು. ಅಂದರೆ ನಿಮ್ಗೆ ಆದ ಗಾಯವನ್ನು ಅವರೆಲ್ಲರೂ ಕೂಡ ನೋವಿನಲ್ಲಿ ನಿಮ್ಮ ಜೊತೆ ನಿಂತ್ಕೊಂಡ್ರು. ಪಾರ್ಟಿಯಲ್ಲಿ ಆಗುವಂಥ ಗಾಯಗಳಿಗೆ ಬ್ಯಾಂಡೇಜ್ ಹಾಕೋದಕ್ಕೆ ಇಷ್ಟೆಲ್ಲ ಸರಿಯಾಗಿ ಸೇರೋದೇ ಇಲ್ವಲ್ಲ, ಯಾಕೆ ಅದು?
ಹಾಂ, ಒಲ್ಲ ಅಲ್ಲ, ಒಂದು ನಿಮಿಷ. ನಿಮ್ಮ ನಿಮ್ಮ ಈ ಬಂಧನ, ನಿಮ್ಮನ್ನು ಅಲ್ಲಿ ಕರ್ಕೊಂಡೋಗಿದ್ದು ಅದೆಲ್ಲ ನೆಪದಲ್ಲಿ ಒಂದು ರೀತಿ ಬಿ ಜೆ ಪಿಯ ಬಣಗಳು ಒಂದಾದಂಗೆ ಕಾಣಿಸ್ತಾ ಇದ್ದಾವೆ. ಎಲ್ಲರೂ ಒಟ್ಟಿಗೆ ಬಂದರು ಸಿ ಟಿ ರವಿ ಅವರೇ.
ಒಂದು ನನ್ನ ಶಬ್ದಗಳಲ್ಲಿ ಕೃತಜ್ಞತೆ ಸಲ್ಲಿಸಿದರೆ ಕಡಿಮೆ ಆಗತ್ತೆ. ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮೆಲ್ಲ ಪಾ ನಮ್ಮ ಪಾರ್ಟಿ ನಾಯಕರು, ಕೇಂದ್ರದ ನಾಯಕರುಗಳು ಎಲ್ಲರೂ ವಿಶ್ವಾಸ ತುಂಬಿದರು, ಪ್ರತ್ಯಕ್ಷವಾಗಿ ನಿಂತರು. ಅಶೋಕ್ ಅವರು ಚಲವಾದಿ ನಾರಾಯಣ ಸ್ವಾಮಿಯವ್ರದ್ದು ಟಿಕೆಟ್ ಬುಕ್ ಆಗಿತ್ತು,
ಹ್ಞೂ
ಅಲ್ಲಿಂದ ಏರ್ಪೋರ್ಟಿಂದ ವಾಪಸ್ ಹೊರ ಬಂದರು. ವಿಜೇಂದ್ರ ಅವರು ಹೊರಗಡೆ ಎಲ್ಲ ಚಾಮರಾಜನಗರಕ್ಕೆ ಹೋಗಿದ್ದರು. ರಾತ್ರೋರಾತ್ರಿ ಬೆಂಗಳೂರಿಗೆ ಬಂದು ಬೆಳಗಿನ ಫಸ್ಟ್ ಫ್ಲೈಟ್ನಲ್ಲೇ ಬೆಳಗಾವಿಗೆ ಬಂದು ಇಳಿದ್ರು. ಯತ್ನಾಳ್ರದ್ದು ಸುಪ್ರೀಂ ಕೋರ್ಟ್ ಕೇಸಿತ್ತು, ಅಲ್ಲಿಗೆ ಹೋಗ್ತಿದ್ದವ್ರು ಅರ್ಧ ದಾರಿಗೆ ಹೋದವರು ವಾಪಸ್ ಬಂದು ಕೂತ್ಕೊಂಡ್ರು. ಅರವಿಂದ್ ಬೆಲ್ಲದ್ದು ನನ್ನ ಹಿಂಗೆ ಖಾನಾಪುರಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅಂತಿದ್ದಂಗೆ ತಕ್ಷಣ ಕೊಡು ಬಂದರು. ಹೀಗೆ ಎಲ್ಲರೂ ಅಭಯ್ ಪಾಟೀಲ್ನ ಅವ್ರದ್ದು ಇವ್ರದ್ದು ಅಂತ ಹೆಸರು ಹೇಳೋದು ಅಂತಿಲ್ಲ, ಎಲ್ಲರೂ ಬಂದು ನಿಂತ್ಕೊಂಡ್ರು. ಕೇಶವ ಪ್ರಸಾದ್ ನನ್ನ ಬೆನ್ನು ಹತ್ತದಲ್ಲೇ ಬೆನ್ನು ಹತ್ತಿ ನನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೋ ಅಲ್ಲಿ ಹಿಂದ್ಗಡೆ ಹಿಂದ್ಗಡೆ ಬಂದರು. ನಮ್ಮ ರವಿಕುಮಾರು ಎಲ್ಲರೂ ಜೊತೆಗಿದ್ದಾರೆ. ಅವರಿವರು ಅಂತಲ್ಲ, ನೀವು ಮಾಧ್ಯಮ ಸ್ನೇಹಿತರು ಕೂಡ ನೀವು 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 ಯೋಚನೆ ಮಾಡಿ, ನೀವೇನಾದ್ರು ಬರದೇ ಇದ್ದಿದ್ದರೆ ನನ್ನನ್ನು ಫಸ್ಟ್ ಆಫ್ ಆಲ್ ನನ್ನನ್ನು ಈ ಥರ ನಿಗೂಢ ಸ್ಥಳಗಳಿಗೆ ಯಾಕೆ ಕರ್ಕೊಂಡೋದ್ರು? ನೀವು ಬರದೇ ಇದ್ದಿದ್ದರೆ ಏನಾದರೂ ಸಂಚು ನಡೆದಿತ್ತಾ? ಸಂಚು ನಡೆದಿದ್ದರೆ ನನ್ನನ್ನು ಇಂಥ ಸ್ಥಳ ಜಲ್ಲಿ ಕ್ರಷರಿಗೆ ಯಾಕೆ ಕರ್ಕೊಂಡು ಹೋಗಬೇಕು? ಕಬ್ಬಿನ ಗದ್ದೆ ಒಳಗೆ ಯಾಕೆ ಕರ್ಕೊಂಡು ಹೋಗಬೇಕು? ನನ್ನ ಕಬ್ಬಿನ ಗದ್ದೆ ಒಳಗೆ ಬಚ್ಚಿಡಬೇಕು ಅಂತ ಮಾಡಿದ್ರಾ? ಏನು ಸಂಚಿತ್ತು ಅವರಿಗೆ?
ಬಣಗಳು ಒಂದಾದಂಗೆ ಆಯಿತು ಅಂದ್ರೆ ಒಂದಾದ ಒಂದಾದಂಗೆ ಕಾಣಿಸ್ತಾ ಇದೆ.
ರಾಷ್ಟ್ರೀಯ ಹಿತಾಸಕ್ತಿ ಪ್ರಶ್ನೆ ಬಂದಾಗ ನಮ್ಮ ಪಾರ್ಟಿನಲ್ಲಿ ಎಲ್ಲರೂ ಒಂದಾಗಿ ನಿಂತಿದ್ದೀವಿ.
ಹ್ಞೂ
ಬಹುಶಃ ನನ್ನೊಂದು ಕಾರ್ಯಕರ್ತ ಅಂತಲೇ ನಾನು ಭಾವಿಸ್ತೀನಿ.
ಓಕೆ,
ಈ ಕಾರ್ಯಕರ್ತನಿಗೆ ತೊಂದರೆ ಆಗಬಾರ್ದು, ಅವ್ರ ಜೊತೆಗೆ ನಾವಿದ್ದೀವಿ ಅನ್ನುವಂಥ ಒಂದು ಸಂದೇಶವನ್ನು ಒಟ್ಟಾಗಿ ಕೊಟ್ಟಿದ್ದಾರೆ. ಸಾಮಾನ್ಯ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗಲೂ ನಿಂತ್ಕೋಬೇಕು, ಜನರಿಗೆ ಅನ್ಯಾಯ ಆದಾಗಲೂ ನಿಂತ್ಕೋಬೇಕು. ಇದೊಂದು ಒಳ್ಳೆಯ, ನಾನು ಇದೇ ಆರಂಭ ಅಂತ ಹೇಳಲ್ಲ, ಒಳ್ಳೆಯದು ಮುಂದುವರೆದಿದೆ, ಒಳ್ಳೆಯದನ್ನೇ ಮುಂದೆ ನಿರೀಕ್ಷೆ ಮಾಡ್ತೀವಿ.
ರಾಷ್ಟ್ರೀಯ ಹಿತಾಸಕ್ತಿಯ ಪರವಾಗಿ.
ನಮಗೂ ನನಗೂ ಅನಿಸುತ್ತೆ, ನಾನು ಸಣ್ಣ ಸಣ್ಣ ತನದಿಂದ ಸಣ್ಣ ಆಸೆಯಿಂದ ದೂರ ಬರಬೇಕು,
ಹ್ಞೂ
ನಮ್ಮನ್ನು ನಾವು ವೈಚಾರಿಕವಾಗಿ ಎತ್ತರಿಸ್ಕೋಬೇಕು, ಸ್ವಾರ್ಥನ ಮೀರಿ ಆಲೋಚನೆ ಮಾಡಬೇಕು ಅಂತ ಅನ್ನೋದು ನನಗೆ ನನಗೊಂದು ಸಿಕ್ಕಿದಂಥ ಒಂದು ಪ್ರೇರಣೆ ಇವರೆಲ್ಲರ ಕಾರಣದಿಂದ. ನಾನು ಆ ಆ ಕ್ಷಣಕ್ಕೆ ಯೋಚನೆ ಮಾಡಿದೆ. ಸ್ವಾಭಾವಿಕವಾಗಿ ಕೆಲವೊಮ್ಮೆ ಸ್ವಾರ್ಥದಿಂದ ಆಲೋಚನೆ ಮಾಡೋ ನಮ್ಮ ಮನಸ್ಸನ್ನು ನಿಯಂತ್ರಿಸಿ ಇದನ್ನು ಇದನ್ನು ಮೀರಿ ನಿಂತ್ಕೋಬೇಕು ಅಂಥೇಳಿ.
ನೀವು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.